ನಮಸ್ಕಾರ. ಈ ಪರಿಸರ ಕಾನೂನಿನ ವಿಷಯವನ್ನು ವಿಷಯದ ಚರ್ಚೆಯನ್ನು ಇವತ್ತು ನಾನು ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಷಯ ನಾನು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಸಂವಿಧಾನದ ಅಥವಾ ಸ್ವಾತಂತ್ರ್ಯದ ಮೊದಲು ಮತ್ತು ನಂತರದ ಸಂವಿಧಾನದ ಪರಿಸರಕ್ಕೆ ಸಂಬಂಧಿಸಿದಂತಹ ಕಾನೂನುಗಳು. ನಿಮ್ಮ ಪಠ್ಯಕ್ರಮ ಘಟಕ ಎರಡರಲ್ಲಿ ಯೂನಿಟ್ ಟೂನಲ್ಲಿ ಈ ವಿಷಯದ ಚರ್ಚೆ ಆಗ್ತದೆ. ಆದ್ದರಿಂದ ಇದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಒಂದು ಚರ್ಚೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮುಂದೆ ತರ್ ತರ್ತಾ ಇದ್ದೀನಿ. ಇಲ್ಲಿ ನಾವು ನೋಡುವುದಾದರೆ Pre and post independence environmental laws, that is our subject today. ಭಾರತದಲ್ಲಿ ಸ್ವತಂತ್ರ ಪೂರ್ವ ಮತ್ತು ಸ್ವಾತಂತ್ರ್ಯೋತ್ತರ ಪರಿಸರ ಕಾನೂನುಗಳು ಅಂತಕ್ಕಂಥದ್ದು. ಸ್ವತಂತ್ರ ಪೂರ್ವದಲ್ಲಿ ನಾವು ಒಂದು ನೆನ್ಪಿಟ್ಕೋಬೇಕು, we were governed by the British. We were governed by the British. In the beginning, we were governed by East India Company, then followed by Queen, Queen of England. As far as these Britishers are concerned, they were having no stake or no interest in the welfare and development of uh, Indian citizens. They have come here to make profit, take away the profit. So ಅದು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಆದಾಗ್ಯೂ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಲವೊಂದು ಕಾನೂನುಗಳನ್ನು ಅವರು ಜಾರಿಗೆ ತಂದಿದ್ದಾರೆ. ಆದರೆ ಆ ಕಾನೂನುಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರುವಲ್ಲಿ ಅವರು ಮನಸ್ಸು ಮಾಡಲಿಲ್ಲ. The Britishers have enacted very few enactments, though they are related to environment. I don't think they were having an intention of any environmental protection. Whatever the law they have done may be for their convenience. Whatever it is, let us see the laws. Before independence, there was no comprehensive environmental policy. ಅವ್ರದ್ದೇ ಆದಂಥ ಒಂದು ಪರಿಸರ ನೀತಿ ಇರಲಿಲ್ಲ. Or law under British rule. However, certain fragmented laws existed, though their enforcement was ineffective. Only partial regulations were implemented. ಸ್ವಾತಂತ್ರ್ಯ ಪೂರ್ವದ ಪರಿಸರ ಕಾನೂನುಗಳನ್ನು ನಾವು ನೋಡುವುದಾದರೆ, ಸ್ವಾತಂತ್ರ್ಯಕ್ಕೂ ಮುನ್ನ ಬ್ರಿಟಿಷ್ ಆಳ್ವಿಕೆಯಲ್ಲಿ ಸಮಗ್ರ ಪರಿಸರ ನೀತಿ ಅಥವಾ ಕಾನೂನು ಇರಲಿಲ್ಲ. ಆದರೆ ಕೆಲವು ಮುರಿದು ಆದ, ಅಂದರೆ ಪೀಸ್ ಮೀಲ್, ಕೆಲವೇ ಕೆಲವು ಕಾನೂನುಗಳನ್ನು ನಾವು ಅಸ್ತಿತ್ವದಲ್ಲಿರುವುದನ್ನು ನೋಡ್ತೀವಿ.
ಅದರಲ್ಲಿ ಪ್ರೀ ಇಂಡಿಪೆಂಡೆಂಟ್ ಎನ್ವಿರಾನ್ಮೆಂಟಲ್ ಲಾಸ್ ಯಾವುದಾದ್ರೂ ನಾವು ನೋಡೋದಾದರೆ ಅತಿ ಹಳೆಯದಾದಂತಹ ಕಾನೂನು ಇದು, ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಮಾಡಿರೋದು. ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ಬಾಂಬೆ ಸಮುದ್ರ ತೀರದಲ್ಲಿ ಅವರಿಗೆ ಏನು ಇನ್ನು ಬ್ರಿಟಿಷರಿಗೆ ಇನ್ಕನ್ವೀನಿಯೆಂಟ್ ಆಗ್ತಿತ್ತು ಅನಿಸುತ್ತೆ, ಅದಕ್ಕೆ ಒಂದು ಕಾನೂನು ಮಾಡಿದ್ದಾರೆ, ಡಿ ಸಿಗೆ ಪವರ್ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಮಾಡಿದ್ದಾರೆ ನೋಡೋಣ. The Shore Nuisance Bombay Colaba Act eighteen fifty three. ಈ ಕಾನೂನು ಏನು ಮಾಡ್ತು ಅಂದರೆ empowered the Bombay collector. Bombay collector, ನಾವೇನು ಡಿ ಸಿ ಅಂತೀವಲ್ಲ, ಅವ್ರು ಕಲೆಕ್ಟರ್ ಅಂತಿದ್ರು. ಟು ರಿಮೂವ್ ನ್ಯೂಸೆನ್ಸ್, ಏನಾದರೂ ಉಪದ್ರವಗಳಿದ್ದರೆ ಎಲ್ಲಿ, ಇನ್ ಬಾಂಬೆ ಹಾರ್ಬರ್, ಬಂದರುಗಳಲ್ಲಿ ಏನಾದರೂ ಜನರು ನ್ಯೂಸೆನ್ಸ್ ಮಾಡ್ತಿದ್ರೆ, ಭಾರತೀಯರು ನ್ಯೂಸೆನ್ಸ್ ಮಾಡ್ತಿದ್ರೆ ಅದಕ್ಕೆ ಸರಿಯಾದ ಕ್ರಮ ತೆಗೆದುಕೊಳ್ಳೋಕ್ಕೋಸ್ಕರ ಡಿ ಸಿಗೆ ಅಧಿಕಾರವನ್ನು ಕೊಟ್ಟಿದ್ರು. ಅಂತಹ ಒಂದು ಕ್ರಮ ತೆಗೆದುಕೊಂಡಂತಹ ಒಂದು ಉದಾಹರಣೆನೂ ನಾವು ನೋಡ್ಬೋದು. The Oriental Gas Company was fined, compensation was awarded to those who affected the water pollution. ಈ ರೀತಿಯ ಹಾರ್ಬರ್ನಲ್ಲಿ ನೀರಿನ ಪೊಲ್ಯೂಷನ್ನು ಅಥವಾ ಏನು ನಾವು ಮಾಲಿನ್ಯವನ್ನು ಉಂಟು ಮಾಡಿದಂತಹ ಒಂದು ಕಂಪನಿಗೆ ದಂಡವನ್ನು ವಿಧಿಸಿದಂತಹ ಪ್ರಸಂಗವನ್ನು ನಾವಿದರಲ್ಲಿ ನೋಡ್ಬೋದು. ಈ ಬಂದರುಗಳಲ್ಲಿ ನ್ಯೂಸೆನ್ಸ್ ಮಾಡುವುದನ್ನು, ಅಂದರೆ ಅಪಕೃತ್ಯ ಮಾಡುವುದನ್ನು ತಪ್ಪಿಸೋದಕ್ಕೆ ಸರಿ ಇಲ್ಲಿ ನಾವು ಏನು ಮಾಡಿದ್ದೀವಿ, ಕಲುಷಿತೆ, ನೀರಿನ ಕಲುಷಿತೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಡಿ ಸಿಗೆ ಅಧಿಕಾರ ಕೊಟ್ಟಿದ್ದರು, ಬಾಂಬೆ ಕಲೆಕ್ಟರ್ಗೆ ಅಧಿಕಾರ ಇತ್ತು. ಓರಿಯೆಂಟಲ್ ಕಂಪ್ನಿಗೆ ಇದೇ ಆಧಾರದ ಮೇಲೆ ಪನಿಷ್ಮೆಂಟ್ ಮಾಡಿದ್ದಾರೆ ಅನ್ನೋದನ್ನು ಒಂದು ಕಾನೂನನ್ನ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ನೋಡ್ತೀವಿ. ಆಮೇಲೆ ಸಾವಿರದ ಎಂಟುನೂರ ಅರವತ್ತರಲ್ಲಿ what came is our I P C, Indian Penal Code. Lord Macaulay Indian Penal Code ಮಾಡಿದರು. ಈ ಪಿನಲ್ ಕೋಡಲ್ಲಿ ಕೂಡ ನೀರನ್ನು ಕಲುಷಿತಗೊಳಿಸೋದ್ರ ಬಗ್ಗೆ ಒಂದು ಸೆಕ್ಷನ್ ಇದೆ, I P C two seventy seven ಅಂತ ಹೇಳ್ತೀವಿ ನಾವು. It talks about nuisance, it talks about nuisance. ನೀರಿನ ಮೂಲಗಳನ್ನು ಕಲುಷಿತಗೊಳಿಸುವ ಸಾರ್ವಜನಿಕ ತೊಂದರೆ ಅಪರಾಧವೆಂದು ನಿರ್ ನಿರ್ಧರಿಸಿತು. See, defined pollution of water sources as a public nuisance. ನೋಡಿ, there are two types of nuisance in the law. One is private nuisance. Private nuisance amounts to civil case, then amounts to unliquidated damage, unliquidated damage. Whereas public nuisance, public nuisance ಏನಾಗುತ್ತೆ ಅಂತಂದ್ರೆ, nuisance it amounts to criminal punishment, criminal punishment, that is I P C two seventy seven.
Indian Penal Code eighteen sixty I P C two seventy seven seventy seven defined pollution of water source as a public nuisance and an offence. ಅದೊಂದು ಅಪರಾಧ ಅಂಥೇಳಿ ನಿರ್ಧರಿಸಲಾಯಿತು. ಇದೊಂದು ಕಾನೂನು, law number two, nuisance. That nuisance was available till now, till our July. And uh, in B N S, I don't know what has uh, been the replacement. Then in eighteen ninety-seven there was one more act called the Fishing Act. ಇಲ್ಲಿಯೂ ಅಷ್ಟೇ, ಮೀನುಗಳಿಗೆ ಮೀನಿರುವಂತಹ ಜಾಗದಲ್ಲಿ ಏನಾದರೂ ಮೀನು ಸಾಯುವಂಥ ಕೆಮಿಕಲ್ ಹಾಕಿದರೆ, ಪಾಯ್ಸನ್ ಮಾಡಿದರೆ ಅದಕ್ಕೆ ಪನಿಷ್ಮೆಂಟ್, ಅದಕ್ಕೆ ಪನಿಷ್ಮೆಂಟ್ ಕೊಡುವಂಥದ್ದು. This the Fishing Act eighteen ninety seven penalised the poisoning of water bodies. Poisoning of water bodies. Water body may be a pond, a spring, ಯಾವುದಾದ್ರೂ ಇರ್ಬೋದು, ಒಂದು ಕೆರೆ ಇರ್ಬೋದು, ಬಾವಿ ಇರ್ಬೋದು, ನ ಹರಿಯುವ ಏನು ನದಿ ಇರ್ಬೋದು, ಹಳ್ಳ ಇರ್ಬೋದು. ಈ ಎಲ್ಲ ಸಂದರ್ಭದಲ್ಲಿ ಏನಾದರೂ ಅಪಾಯ ಮಾಡುವಂತಹ ನೀರಿನ ಮಾಲಿನ್ಯ, ಏನು ಮಾಲಿನ್ಯ, ನೀರಿನ ಮಾಲಿನ್ಯದಿಂದ ಮೀನುಗಳ ಸಾವಿಗೆ ಕಾರಣವಾದರೆ, ಮೀನುಗಳ ಸಾವಿಗೆ ಕಾರಣವಾದರೆ ಶಿಕ್ಷೆಯನ್ನು ವಿಧಿಸುವಂತಹ ಕಾನೂನನ್ನು ಮಾಡ್ತು. We called it as the Fishing Act eighteen ninety seven. Then the fourth one, India Ports Act. ನೋಡಿ, ಬಂದರು ಕಾಯ್ದೆ ಮಾಡಿದ್ರು ಅವರು, ಬಂದರುಗಳ ಕಾಯ್ದೆ, ಬಂದರು ಅಧಿನಿಯಮ ಸಾವಿರದ ಒಂಬೈನೂರ ಎಂಟರಲ್ಲಿ regulated the discharge of oil and pollution pollutants into the port. ನೋಡಿ, ಪೋರ್ಟ್ ಅಂದ್ರೆ ಅಲ್ಲಿ ಸಾಕಷ್ಟು ಹಡಗುಗಳು ಬಂದು ನಿಂತಿರ್ತವೆ. ಅಲ್ಲಿ ಹಡಗುಗಳಿಂದಾಗಲಿ ಅಥವಾ ಹೊರಗಿಂದಾಗಲಿ ಬಂದರುಗಳಲ್ಲಿ ಏನು ಆಯಿಲ್ ಹೋಗಬಾರ್ದು, ತೈಲಗಳು ಹೋಗಿ ಅಲ್ಲೇನು ಮಾಡಬಾರ್ದು, ಮಾಲಿನ್ಯವನ್ನು ಮಾಡಬಾರ್ದು ಅಂತಕ್ಕಂಥದ್ರ ಮಟ್ಟಿಗೆ they have done a law. ಯಾಕಂದರೆ in the ports itself the Britishers were coming, they expected the port should be very clean. That is the their expectation ಅಂತ ನಾನು ಅಂದ್ಕೊಳ್ತೀನಿ. ಭಾರತೀಯ ಬಂದರು ಅಧಿನಿಯಮ ಬಂದರು ನೀರಿನಲ್ಲಿ ತೈಲ ಮತ್ತು ತೈಲ ಮತ್ತು ಕಲುಷಿತ ಪದಾರ್ಥಗಳನ್ನು ಸುರಿಯುವುದನ್ನು ನಿಯಂತ್ರಿಸುವುದಕ್ಕೋಸ್ಕರ ಈ ಕಾನೂನನ್ನು ಮಾಡಿದರು. Then comes Act on Elephant. It was done by Madras people. Wild Element Protection Rules and Element Protection Act, Element Elephants Protection Act, this was done by Madras Province. ಮೊದಲು ರೂಲ್ಸ್ ಮಾಡಿದರು, ಆಮೇಲೆ ಕಾನೂನೇ ಮಾಡಿದ್ರು ಅವರು ಮದ್ರಾಸ್ ಪ್ರೊವಿನ್ಸ್ನವರು ರಿಗಾರ್ಡಿಂಗ್ ವೈಲ್ಡ್ ಲೈಫ್ ಆ್ಯಕ್ಟ್. ನೀವು ಎಸ್ಪೆಷಲಿ ನೀವು ಮನ್ನಾರ್, ತೇಕಡಿ ಇಲ್ಲೆಲ್ಲ ಹೋದರೆ ಆ ಆನೆಗಳ ಸಂಖ್ಯೆ ತುಂಬ ಅಲ್ಲಿ. After tea gardens if we go to Thekkady, you can both the sides of the lake lake you can see to many wild elephants. ಆದ್ದರಿಂದ ಈ ಕಾಡಾನೆಗಳನ್ನು ರಕ್ಷಿಸುವ ವಿಷಯದಲ್ಲಿ they made the laws, they made the acts. ನಂತರ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನೋಡಿ, ಆಲ್ಮೋಸ್ಟ್ ನಮ್ಮ ಸ್ವತಂತ್ರಕ್ಕೆ ಹತ್ರ ಬಂದ್ವಿ ನಾವು. Wild Birds and Animals Protection Act ಮಾಡಿದರು. Wild Birds and Animals Protection Act ಇದರಲ್ಲಿ ಏನು ಮಾಡಿದರು ಅಂತಂದರೆ, ಹಂಟಿಂಗ್, ನೀವು ಬೇಟೆ ಆಡ್ಬೇಕಂದ್ರೆ ಲೈಸೆನ್ಸ್ ತಗೋಬೇಕು. ಲೈಸೆನ್ಸ್ ತಗೊಂಡ ಮೇಲೆ ಅವ್ರ ಕಂಡೀಷನ್ ಹಾಕ್ತಾರೆ, ಇಂತಿಂಥ ಪಕ್ಷಿಗಳನ್ನು ಇಂತಿಂಥ ಪ್ರಾಣಿಗಳನ್ನು ಮಾತ್ರ ನೀವು ಬೇಟೆ ಆಡ್ಬೋದು ಅಂತಕ್ಕಂಥದ್ದು. ಈ ಕಾನೂನು ಅದನ್ನು ಹೇಳುತ್ತೆ. This law says that introduce a licensing system for hunting for hunting designated species only, but did not regulate the trade of wild animals and birds. ನೋಡಿ, ಈ ಹಂಟಿಂಗ್ ಬಗ್ಗೆ ಮಾತ್ರ ಕಾನೂನು ಮಾಡಿದರೆ ಹೊರತು ಅವುಗಳನ್ನು ಮಾರಾಟ ಮಾಡುವಂತಹ ವಿಷಯದಲ್ಲಿ ಯಾವುದೇ ಕಾನೂನನ್ನು ಮಾಡಲಿಲ್ಲ. ಇದರಲ್ಲಿ ಕೇವಲ ಹಂಟಿಂಗ್, ಯಾವ್ಯಾವ ಪ್ರಾಣಿಗಳನ್ನು ನೀವು ಏನು ಬೇಟೆ ಆಡ್ಬೋದು ಅನ್ನೋದನ್ನು ಈ ಒಂದು ಏನು ಅಧಿನಿಯಮದಲ್ಲಿ ತಿಳಿಸಲಾಯಿತು. ಕಾಡು ಪ್ರಾಣಿಗಳು ಮತ್ತು ಪ್ರಾ ಕಾಡು ಹಕ್ಕಿಗಳು ಮತ್ತು ಪ್ರಾಣಿಗಳ ಸಂರಕ್ಷಣಾ ಅಧಿನಿಯಮ ಸಾವಿರದ ಒಂಬೈನೂರ ಹನ್ನೆರಡು ನಿರ್ದಿಷ್ಟ ಪ್ರಜಾತಿಯ ಪ್ರಾಣಿಗಳನ್ನು ಬೇಟೆಯಾಡಲು ಪರವಾನಗಿಯನ್ನು ನೀಡಿತು. ಆದರೆ ವ್ಯಾಪಾರವನ್ನು ನಿಯಂತ್ರಿಸಲಿಲ್ಲ. ಆದರೆ ಕಾಡು ಪ್ರಾಣಿಗಳ ವ್ಯಾಪಾರವನ್ನು ನಿಯಂತ್ರಿಸಲಿಲ್ಲ. Next came the Indian Forest Act. Indian Forest Act nineteen twenty seven addressed forest conservation and management. ನೋಡಿ, this is one act where we can say an element of environment is there. Environment, environmental element, ಪರಿಸರಕ್ಕೆ ಸಂಬಂಧಪಟ್ಟಂತಹ ವಿಷಯ ಇಲ್ಲಿದೆ ಅಂತ ನೋಡ್ಬೋದು ನಾವು. ನೋಡಿ, ಏನು ಮಾಡಿದ್ರು? ಕಾನ್ಸರ್ವೇಷನ್ ಆಫ್ ಫಾರೆಸ್ಟ್, ಅರಣ್ಯಗಳ ರಕ್ಷಣೆ ಮತ್ತು ಅವುಗಳ ವ್ಯವಸ್ಥೆ ಮಾಡುವಂತಹ ಅವಕಾಶವನ್ನು ಏನು ಮಾಡಿದ್ರು ನಾವು ಇಂಡಿಯನ್ ಫಾರೆಸ್ಟ್ ಆ್ಯಕ್ಟ್ಸ್ನಲ್ಲಿ ಮಾಡಲಾಯಿತು. ಅರಣ್ಯಗಳ ಸಂರಕ್ಷಣೆ ಮತ್ತು ನಿರ್ವಹಣೆಗೆ ಸಂಬಂಧಿಸಿದ ನಿಯಮಾವಳಿಗಳನ್ನು ಈ ಒಂದು ಕಾನೂನು ಒಳಗೊಂಡಿತ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇದಾದ ನಂತರ ಇದಾದ ನಂತರ ಏನಾಯಿತು ಅಂದರೆ ಭಾರತಕ್ಕೆ ಸ್ವತಂತ್ರ ಬಂತು. We got independence we got independence independence in nineteen forty seven. ಆದಾಗ್ಯೂ ಕೂಡ ನೋಡಿ, despite regulations there was no significant effort towards environmental policy till nineteen seventies till nineteen seventies. The real focus on environmental protection began after Stockholm Declaration in nineteen seventy-two, where the then Prime Minister Indira Gandhi highlighted poverty, human necessities and tribal self-sufficiency in her address. ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ಸಂರಕ್ಷಣೆಯ ಬಗ್ಗೆ ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಗಣನೀಯವಾದ ಕಾಳಜಿ ಇರಲಿಲ್ಲ ಅನ್ನೋದನ್ನು ನಾವು ನೋಡ್ಬೋದು. ಆದರೆ ಈ ಸ್ಟಾಕ್ಹೋಮ್ ಘೋಷಣೆಯ ನಂತರ ನಂತರ ಅವತ್ತಿನ ಪ್ರಧಾನಮಂತ್ರಿಯವರು ನಮ್ಮ ಈ ಒಂದು ಸ್ಟಾಕ್ಹೋಮ್ ಡಿಕ್ಲರೇಷನ್ನಲ್ಲಿ ಅನೇಕ ವಿಷಯಗಳನ್ನು ಮಾತಾಡಿದರು. ಅದರ ಪರಿಣಾಮನೂ ಭಾರತದ ಬಂದ ಮೇಲೆ ಮಾಡಿದರು ಅವರು. They have done all those things. I think we can look here. ನೋಡಿ, post independence Yes, Stockholm Declaration happened in nineteen seventy two, nineteen seventy two. ಆಮೇಲೆ ನೈನ್ಟೀನ್ ಸೆವೆಂಟಿ ಟೂನಲ್ಲಿ ನಮ್ಮ ಮಿನಿ ಕಾನ್ಸ್ಟಿಟ್ಯೂಷನ್ ಆಯಿತು. See, nineteen seventy two, forty second constitutional amendment incorporated environmental ethics into the Indian Constitution. Environmental ethics into the Indian Constitution. ಈ ಸಂವಿಧಾನ ತಿದ್ದುಪಡಿಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದರು. ಇದಕ್ಕೆ ನಾವು ಮಿನಿ ಸಂವಿಧಾನ ಅಂತಲೂ ಹೇಳ್ತೀವಿ. It is called mini constitution. ಯಾವುದು? Forty second amendment. It has many good things also, it has draconian things also. Those draconian things were rectified in forty-fourth Amendment and subsequent court cases like Minerva Mills and others, Vaman Rao. ಆದರೆ ಒಳ್ಳೆಯದನ್ನು ನಾವು ಉಳಿಸ್ಕೊಂಡಿದ್ದೀವಿ. ಇಂದಿರಾ ಗಾಂಧಿಯವರು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿಯಲ್ಲಿ ಮಾಡಿದಂಥ ಅನೇಕ ಒಳ್ಳೆಯ ವಿಷಯಗಳನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅವು ಅದರಲ್ಲಿ ಈ ಪರಿಸರವೂ ಕೂಡ ಒಂದು. ನೋಡಿ, they brought a amendment to article D P S P, article forty eight A, ಅನುಚ್ಛೇದ ನಲವತ್ತೆಂಟು ಎ ಅನ್ನು ನಾವು ನೋಡಿದಾಗ mandates the protection of environment. ನೋಡಿ, ಪರಿಸರವನ್ನು ರಕ್ಷಿಸುವುದನ್ನು ಹೇಳುತ್ತಿದ್ದು ಮತ್ತು safeguarding forest and wildlife. ನಾವೇನು ಮಾಡಬೇಕು? ಅರಣ್ಯಗಳನ್ನು ಮತ್ತು ವನ್ಯಜೀವಿಗಳನ್ನು ರಕ್ಷಿಸುವ ವಿಷಯ ಬಗ್ಗೆ ಫಾರ್ಟಿ ಏಟ್ ಎ ಮಾತಾಡ್ತದೆ. ಫಾರ್ಟಿ ಏಟ್ ಎ ಏನಿದು? ಡಿ ಪಿ ಎಸ್ ಪಿಯ part. D P S P ಅಂದರೆ ರಾಜ್ಯ ನಿರ್ದೇಶನ ತತ್ವಗಳು, directive principles of state policy. ಆದ್ದರಿಂದ ಈ ರೀತಿಯಾದ ನಿಟ್ಟಿನಲ್ಲಿ ಕಾನೂನುಗಳನ್ನು ಮಾಡಬೇಕು ಅಂತ ಹೇಳಿ ಏನಾಗುತ್ತೆ, ಆರ್ಟಿಕಲ್ ಫಾರ್ಟಿ ಏಟ್ ರಾಜ್ಯಗಳಿಗೆ ಹೇಳುತ್ತೆ. ರಾಜ್ಯಗಳಿಗೆ ಅಥವಾ ನಮ್ಮ ದೇಶದ ವ್ಯವಸ್ಥೆಗೆ ಇದು ಒಂದು ನಿರ್ದೇಶನ. ನಂತರ ನಮ್ಮ ಕರ್ತವ್ಯಗಳು, article fifty one A G. ನೋಡಿ, ಆರ್ಟಿಕಲ್ ಫಿಫ್ಟಿ ಒನ್ ಎ ಇದೆಯಲ್ಲ, ಇದು ಕೂಡ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿಯ ಕೊಡುಗೆ. ಇಲ್ಲಿ ಕರ್ತವ್ಯಗಳನ್ನು ಹೇಳಲಾಯಿತು. ಎಂಟು ಒಂಬತ್ತು ಕರ್ತವ್ಯಗಳನ್ನು ಪ್ರಜೆಗಳಾದವರು ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳಲಾಯಿತು. ಆ ಹೇಳಿದಂತಹ ಕರ್ತವ್ಯದಲ್ಲಿ ಜಿ ಅಂತಕ್ಕಂಥದ್ದು ಪರಿಸರದ ಬಗ್ಗೆ ಮಾತಾಡ್ತದೆ. Fifty one A G talks about the responsibility of the citizen with respect to natural environment, forests, lakes, rivers, wildlife, and to have compassion on living creatures. Imposes a duty on a citizen to protect the natural environment, including forests, lakes, rivers, and wildlife, and to have compassion for all living creatures. ಪ್ರತಿ ನಾಗರಿಕರನು ನಾಗರಿಕನು ಪರಿಸರದ ಸಂರಕ್ಷಣೆಗೆ ಅರಣ್ಯ, ಸರೋವರ, ನದಿ ಮತ್ತು ವನ್ಯಜೀವಿಗಳ ಕಾಳಜಿ ವಹಿಸಲು ಕಾಳಜಿ ವಹಿಸುವುದು ಕರ್ತವ್ಯವಾಗಿದೆ, ಪ್ರಜೆಗಳ ಕರ್ತವ್ಯವಾಗಿದೆ, ಪ್ರಜೆಗಳ ಕರ್ತವ್ಯ ಅನ್ನೋದನ್ನು ನಾವು ಅನುಚ್ಛೇದ ಐವತ್ತೊಂದು ಎ ಜಿನಲ್ಲಿ ನೋಡ್ತೀವಿ. So article forty eight A and fifty one A small g are very very important. These are the starting points of our environmental concept after independence, after our constitution. ನಮ್ಮ ಸಂವಿಧಾನದ ಬಂದ ನಂತರ ಸಂವಿಧಾನದಲ್ಲಿ ಪರಿಸರದ ವಿಷಯದ ಬಗ್ಗೆ ಆ, ಅನುಚ್ಛೇದಗಳು ಸೇರ್ಪಡೆಯಾಗಿದ್ದು ನಲವತ್ತೆರಡನೆಯ ಸಂವಿಧಾನ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕು. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ, ಎಪ್ಪತ್ತೆರಡಲ್ಲ, sorry sorry it is not it is not seventy two, please make it as nineteen seventy six. It is in nineteen seventy six. Okay, next Wild Life Protection Act. ನೋಡಿ, this act is has come in the background of Stockholm Declaration. Stockholm Declaration. Stockholm Declaration happened in nineteen seventy-two and we have enacted Wildlife Protection Act in nineteen seventy-two. Provides legal protection to wildlife and regulates hunting. ಬಹಳ ಇಂಪಾರ್ಟೆಂಟ್ ಕಾನೂನು ಇದು, ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ವನ್ಯಜೀವಿಗಳ ರಕ್ಷಣೆಗಾಗಿ ಮಾಡಿದಂತಹ ಕಾನೂನು ಇದು. ಈ ಕಾನೂನನ್ನು ವಿವರವಾಗಿ ನಾವು ಮುಂದೆ ಓದ್ತೀವಿ. We are going to study this act in detail in the subsequent units. ವನ್ಯಜೀವಿಗಳ ಸಂರಕ್ಷಣಾ ಅಧಿನಿಯಮ ವನ್ಯಜೀವಿಗಳಿಗೆ ಕಾನೂನುಬದ್ಧ ರಕ್ಷಣೆ ಒದಗಿಸುತ್ತದೆ ಮತ್ತು ಬೇಟೆಯನ್ನು ನಿಯಂತ್ರಿಸುತ್ತದೆ, ಬೇಟೆಯನ್ನು ನಿಯಂತ್ರಿಸುತ್ತದೆ. Then the second law is Prevention of Cruelty to Animals Act nineteen sixty two, prohibits cruelty against animals. ನೋಡಿ, ಪ್ರಾಣಿಗಳನ್ನ ನಾವು ಕ್ರೂರವಾಗಿ ನೋಡಿಕೊಳ್ಳುವ ಹಾಗಿಲ್ಲ ಅಂತಕ್ಕಂಥದ್ದೊಂದು ಕಾನೂನನ್ನು ನಾವು ಮಾಡಿದ್ದೀವಿ. Next we did, this is also a very important act, Water Act ಅಂತ ಹೇಳ್ತೀವಿ ನಾವು. The Water Prevention and Control of Pollution Act nineteen seventy four. ಎರಡು ವರ್ಷ ಆದ ನಂತರ ಸೆವೆಂಟಿ ಟೂನಲ್ಲಿ ನಾವೇನು ಮಾಡ್ತೀವಿ, in nineteen seventy two in nineteen seventy two we do the Wild Life Act, and in nineteen seventy four nineteen seventy four We go for air. Air Act. It, this is Wildlife Act. First, first one, second important one, Wildlife Protection Act regulates water pollution, regulate water pollution. And first time pollution control boards, Central Pollution Control Board, State Pollution Control Board are established in the Water Act. ನೆನ್ಪಿಟ್ಕೊಳ್ಳಿ, ವಾಟರ್ ಆಕ್ಟ್ ಅಲ್ಲಿ ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಈ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಕೇಂದ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹುಟ್ಕೊಳ್ತವೆ. ನೀರಿನ ತಡೆಯುವಿಕೆ ಮತ್ತು ನಿಯಂತ್ರಣ ಮಾ ನೀರಿನ ತಡೆಯುವಿಕೆ, ಮಾಲಿನ್ಯ ನಿಯಂತ್ರಣ ಮತ್ತು ತಡೆಯುವಿಕೆ, ಇದು ಇಲ್ಲಿ ಬರಬೇಕು. ಮಾಲಿನ್ಯ ತಡೆಯುವಿಕೆ ಮತ್ತು ನಿಯಂತ್ರಣ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ನೀರಿನ ಮಾಲಿನ್ಯ ನಿಯಂತ್ರಣಕ್ಕಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಗಳನ್ನು ಸ್ಥಾಪಿಸುತ್ತದೆ. Then comes Forest Conservation Act nineteen eighty. Next comes Forest Conservation Act, ಅಂದರೆ ಅರಣ್ಯ ಸಂರಕ್ಷಣಾ ಅಧಿನಿಯಮ regulates deforestation, regulate deforestation, promotes forest conservation. ಇದನ್ನು ಕೂಡ ನಾವು ವಿವರವಾಗಿ ಅಭ್ಯಸಿಸ್ತೀವಿ. ಅರಣ್ಯ ಸಂರಕ್ಷಣಾ ಅಧಿನಿಯಮ ಅರಣ್ಯ ಒತ್ತುವರಿ ಮತ್ತು ಅರಣ್ಯ ಕಡಿತವನ್ನು ನಿಯಂತ್ರಿಸಿ ಅರಣ್ಯ ಸಂರಕ್ಷಣೆಯನ್ನು ಇದು ಉತ್ತೇಜಿಸುತ್ತದೆ. Next is Air Act. Next is Air Act. Air Act comes in nineteen eighty one. The Air Prevention and Control of Pollution Act. ಇಲ್ಲಿ ಗಾಳಿಯ ಮಾಲಿನ್ಯ ತಡೆಯುವಿಕೆ ಮತ್ತು ನಿಯಂತ್ರಣ, ಮಾಲಿನ್ಯ ತಡೆಯುವಿಕೆ ಮತ್ತು ನಿಯಂತ್ರಣ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತೊಂದು ವಾಯು ಮಾಲಿನ್ಯವನ್ನು ನಿಯಂತ್ರಿಸಲು. ಇದನ್ನು ಕೂಡ ನಾವು ಡೀಟೇಲ್ ಸ್ಟಡಿ ಮಾಡ್ತೀವಿ, ಇದನ್ನು ಕೂಡ ಡೀಟೇಲ್ ಸ್ಟಡಿ ಮಾಡ್ತೀವಿ. This is called umbrella act. ಎಲ್ಲದರ ಮೇಲೇನು it has got many powers. Otherwise there were some difficulties in enacting Air Act and Water Act. ಅದನ್ನು ನಾವು ಆ ಕಾನೂನನ್ನು ಓದುವಾಗ ನಾವು ಅದನ್ನು ಹೆಚ್ಚಿನ ಚರ್ಚೆ ಮಾಡೋಣ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಬಂದಂಥದ್ದು Environmental Protection Act. It provides a comprehensive legal framework on environmental protection. ಎಲ್ಲ ಪರಿಸರದ ವಿಷಯದಲ್ಲೂ ಈ ಕಾನೂನು ತುಂಬ ಹೆಲ್ಪ್ ಆಗುತ್ತೆ. ತದನಂತರದಲ್ಲಿ ಬಂದಂತಹ ಕಾನೂನು the National Green Tribunal Act. National Green Tribunal Act establishes a stabilised specialised tribunal. ನಾವು ಈ ಪರಿಸರವನ್ನು ಸರಿಪಡಿಸೋದಕ್ಕೆ ಪ್ರಾಧಿಕಾರಗಳನ್ನು ಮಾಡಿದ್ವಿ, ನಾವು ನ್ಯಾಯಾಧಿಕರಣಗಳನ್ನು ಮಾಡಿದ್ವಿ, ಪ್ರಾಧಿಕಾರ ಅಲ್ಲ ನ್ಯಾಯಾಧಿಕರಣಗಳನ್ನು ಮಾಡಿದೆವು. ಹಸಿರು ನ್ಯಾಯಮಂಡಳಿ ಅಧಿನಿಯಮ ಎರಡು ಸಾವಿರದ ಹತ್ತರ ಪ್ರಕಾರ ಪರಿಸರ ಸಂಬಂಧಿತ ವಿವಾದಗಳನ್ನು ನಿರ್ವಹಿಸಲು ವಿಶೇಷ ನ್ಯಾಯಮಂಡಳಿಗಳನ್ನು ಸ್ಥಾಪಿಸಲಾಯಿತು.
This is all uh, the total review of our laws. So if we want to conclude, the conclusion can be like this. To ensure sustainable future, humans must live in harmony with nature. ನೋಡಿ, this is our objective. Forests, lakes, rivers, animals and birds are integral part of ecosystem. ನಮ್ದೇನು ಈ ಜೀವ ವಿಜ್ಞಾನ ಇದೆಯಲ್ಲ, ಜೀವ ವ್ಯವಸ್ಥೆ, ಈ ಜೀವ ವ್ಯವಸ್ಥೆಗೆ ಇವೆಲ್ಲವುಗಳು ಸಂಬಂಧ ಇರುವಂಥವು, integral parts and should be treated with equal importance. ನಾವು ಅವಕ್ಕೂ ಕೂಡ ಆ, ಸಮವಾದ ಮಹತ್ವವನ್ನು ಕೊಡಬೇಕು. The principle of ಅಹಿಂಸಾ ಪರಮೋ ಧರ್ಮ, non violence is the ultimate duty, underscores the need for compassion towards all living beings. ಜೀವಿಸುವಂಥ ಎಲ್ಲ ವಸ್ತು, ಎಲ್ಲ ಆ, ಏನು ಕ್ರಿಮಿಕೀಟಗಳಿಗೆ, ಎಲ್ಲ ಜೀವವಿರುವಂಥ ಎಲ್ಲರಿಗೂ ನಾವೇನು ಮಾಡಬೇಕು? ಸೌಜನ್ಯವನ್ನು ತೋರಿಸ್ಬೇಕು. We should have a compassion. Environmental equality and sustainability depend on the values society upholds and how we organize our collective actions towards the nature conservation. ಸ್ಥಿರ ಭವಿಷ್ಯವನ್ನು ಖಾತ್ರಿಪಡಿಸಿಕೊಳ್ಳಲು ಮನುಷ್ಯನು ಪ್ರಕೃತಿಯೊಂದಿಗೆ ಸಾಮರಸ್ಯದಲ್ಲಿ ಬದುಕಬೇಕು. ಅರಣ್ಯ, ಸರೋವರ, ನದಿಗಳು, ಪ್ರಾಣಿಗಳು ಮತ್ತು ಪಕ್ಷಿಗಳು ಪೂರಕ ಪರಿಸರ ವ್ಯವಸ್ಥೆಯ ಪ್ರಮುಖ ಭಾಗಗಳಾಗಿದ್ದು ಅವುಗಳಿಗೆ ಸಮಾನ ಪ್ರಾಮುಖ್ಯತೆ ನೀಡಬೇಕು. ಅಹಿಂಸಾ ಪರಮೋ ಧರ್ಮ ಎಂಬ ತತ್ವವು ಎಲ್ಲ ಸಜೀವಿಗಳ ಪ್ರತಿ ಕರುಣೆಯ ಅಗತ್ಯವೆಂದು ತೋರಿಸುತ್ತದೆ. ಪರಿಸರ ಸಮಾನತೆ ಮತ್ತು ಸುಸ್ಥಿರತೆಯ ಸಮಾಜದ ಮೌಲ್ಯಗಳ ಮೇಲೆ ಅವಲಂಬಿತವಾಗಿದ್ದು, ನಾವು ಪ್ರಕೃತಿ ಸಂರಕ್ಷಣೆಗಾಗಿ ಮಾಡುವ ಸಮೂಹ ಕಾರ್ಯಕ್ರಮಗಳಿಂದ ನಿರ್ಧಾರವಾಗುತ್ತದೆ. ನಾವು ಪ್ರಜೆಗಳಾಗಿ ಈ ಒಂದು ಪರಿಸರವನ್ನು ಎಷ್ಟು ಒಳ್ಳೆಯ ರೀತಿಯಿಂದ ನೋಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಮಹತ್ವವನ್ನು ಪಡ್ಕೊಳ್ತದೆ. ನಾವು ಹೇಳುವುದೊಂದು ಮಾಡುವುದೊಂದು ಆಗಬಾರ್ದು ಇಡೀ ನಮ್ಮ ಈ ಭಾರತ ದೇಶದ ವ್ಯವಸ್ಥೆಯಲ್ಲಿ. ಆದರೂ ಕೂಡ ಪ್ರಪಂಚದ ದೃಷ್ಟಿಯಲ್ಲಿ ನೋಡೋದಾದರೆ ನಾವು ಒಳ್ಳೆಯ ಪರಿಸರದ ವಿಷಯದಲ್ಲಿ ಒಳ್ಳೆಯ ಸ್ಥಾನಮಾನದಲ್ಲಿದ್ದೀವಿ, ಎಸ್ಪೆಷಲಿ ಈ ಕಾರ್ಬನ್ ಡೇಟಿಂಗ್ ಅಂತ ಹೇಳ್ತಾರೆ ಆ ವಿಷಯದಲ್ಲಿ. ಆದಾಗ್ಯೂ ಕೂಡ ನಾವು ದೇಶದ ಒಳಗಡೆ ನೋಡಿದಾಗ ಇನ್ನೂ ಸಾಕಷ್ಟು ಸುಧಾರಣೆಗಳಿಗೆ ಅವಕಾಶ ಇದೆ. ಪರಿಸರವನ್ನು ಇನ್ನೂ ಚೆನ್ನಾಗಿ ನಾವು ಇಟ್ಕೊಳ್ಬೋದು ಅನ್ನೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾವು ಕಾಣ್ತೀವಿ. ಆ ನಿಟ್ಟಿನಲ್ಲಿ ಮುಂದಿನ ನಮ್ಮ ಕ್ಲಾಸ್ಗಳಲ್ಲಿ ನಾವು ಈ ಪರಿಸರದ ವಿಷಯದಲ್ಲಿ ಪರಿಸರದ ವಿಷಯದಲ್ಲಿ ನಮ್ಮ ನ್ಯಾಯಾಂಗದ ಏನು ಕೊಡುಗೆ ಏನಿದೆ ಅಂತಕ್ಕಂಥದ್ದು, ನ್ಯಾಯಾಂಗದ ಕೊಡುಗೆ ಏನಿದೆ ಅಂತಕ್ಕಂಥದ್ದನ್ನು ನಾವು ಕೆಲವು ಪ್ರಮುಖ ಪ್ರಕರಣಗಳನ್ನು ಚರ್ಚೆ ಮಾಡ್ತೇವೆ. ಮುಂದಿನ ಕ್ಲಾಸ್ಗಳಲ್ಲಿ ನಾನು ಈ ನ್ಯಾಯಿಕ ಪರಿಸರಕ್ಕೆ ಸಂಬಂಧಪಟ್ಟಂತಹ case laws case laws important case laws on environment, important case law on environment. ಅತಿ ಪ್ರಮುಖವಾದಂತಹ ಪ್ರಮುಖ ಪ್ರಕರಣಗಳು. ಇವುಗಳ ಚರ್ಚೆಯನ್ನು ಯಾಕೆ ಮಾಡ್ತೀನಿ ನಾನು ಅಂತಂದ್ರೆ, ನಮ್ಮ ಪಠ್ಯಕ್ರಮದಲ್ಲಿ ಒಂದು ಒಂದು ಕಾನ್ಸೆಪ್ಟ್ ಇದೆ. ಕಾನ್ಸೆಪ್ಟಿಗೆ ಏನು ಹೇಳ್ತೀವಿ ನಾವು ಅಂತಂದ್ರೆ ಎನ್ವಿರಾನ್ಮೆಂಟಲ್ ಜ್ಯೂರಿಸ್ಪ್ರುಡೆನ್ಸ್ ಅಂತ ಹೇಳ್ತೀವಿ. ಎನ್ವಿರಾನ್ಮೆಂಟಲ್ ಜ್ಯೂರಿಸ್ಪ್ರುಡೆನ್ಸ್ ಅಂತೀವಿ, ಜ್ಯೂರಿಸ್ಪ್ರುಡೆನ್ಸ್. ಈ ಎನ್ವಿರಾನ್ಮೆಂಟಲ್ ಜ್ಯೂರಿಸ್ಪ್ರುಡೆನ್ಸನ್ನು ನಾವು ಚರ್ಚೆ ಮಾಡಬೇಕು ಅಂತಂದರೆ ಸರ್ವೋಚ್ಚ ನ್ಯಾಯಾಲಯ ಪರಿಸರಕ್ಕೆ ಸಂಬಂಧಿಸಿದಂತಹ ಅನೇಕ ಪ್ರಕರಣಗಳ ವಿಷಯದಲ್ಲಿ ತನ್ನ ತೀರ್ಪನ್ನು ಕೊಡ್ತಿದೆ. ತೀರ್ಪನ್ನು ಕೊಡುವಾಗ ಅನೇಕ ಸಿದ್ಧಾಂತಗಳನ್ನು ಚರ್ಚೆ ಮಾಡಿದೆ. ಆದ್ದರಿಂದ ಕನಿಷ್ಠ ಒಂದು ಆರರಿಂದ ಏಳು ಪ್ರಕರಣಗಳನ್ನು ನಾವು ವಿವರವಾಗಿ ಚರ್ಚೆ ಮಾಡಿದರೆ ಆವಾಗ ನಮಗೆ ಈ ಕಾನ್ಸೆಪ್ಟಿನ ಅರ್ಥ ಆಗ್ತದೆ. To understand what is meant by environmental jurisprudence, we should have a case study of the landmark judgments on environment. In my next video, in each video I am going to discuss one one landmark case on environment, and those cases, whatever I discuss, six seven cases, those cases can be related everywhere where you are writing your answer to the paper of environment ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಪ್ರಾಬಬಲಿ ನಾನು ಮುಂದಿನ ವಿಡಿಯೋದಲ್ಲಿ ಅತಿ ಪ್ರಮುಖವಾದಂತಹ ಭೂಪಾಲ್ ಅನಿಲ ದುರಂತ ಅನಿಲ ದುರಂತಕ್ಕೆ ಸಂಬಂಧಿಸಿದಂತಹ ಪ್ರಕರಣವನ್ನು ಮೊದಲ ಬಾರಿಗೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತು ಒಂದನ್ನು ಹೇಳ್ತೀನಿ ನಿಮಗೆ, ಈ ಪರಿಸರ ವಿಜ್ಞಾನದಲ್ಲಿ ನೀವು ಸರಿಯಾದ ನೋಟ್ಸ್ಗಳನ್ನು ಮಾಡಿಕೊಂಡು ಸಿಲೆಬಸ್ಸಿಗೆ ತಕ್ಕಂತೆ ನಿಮ್ಮ ತಯಾರಿಯನ್ನು ನೀವು ಮಾಡಿದರೆ ಇದು ನಿಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ನಾನು ಯೂನಿಟ್ ಒಂದಲ್ಲಿ ಮಾಡಿದಂತಹ ಏನು ಪಾಠಗಳಿದ್ದಾವೆ ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡ್ರೆ ಅದನ್ನು ಯೂನಿಟ್ ಒನ್ನನ್ನು ನೀವು ಇಫೆಕ್ಟಿವ್ ಆಗಿ ಆನ್ಸರ್ ಮಾಡ್ಬೋದು. ಯೂನಿಟ್ ಒನ್ನಲ್ಲಿ ನಾನು ಇಕೋಸಿಸ್ಟಮ್ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ಬಿಟ್ಟು ಎಲ್ಲವನ್ನೂ ನಾನು ಯೂನಿಟ್ ಒನ್ನಲ್ಲಿ ಮಾಡಿದ್ದೀನಿ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಏನಾದರೂ ಬಿಟ್ಟು ಹೋಗಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ನನಗೆ ತಿಳಿಸಿ, ಅದ್ರ ಬಗ್ಗೆ ಮತ್ತೆ ವಿಡಿಯೋನ ನಾನು ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಏನು ಒಂದು ನನಗೆ ನೀವು ಕೊಡ್ತಕ್ಕಂತಹ ಒಂದು ಪ್ರಾಶಸ್ತ್ಯ ಇದೆ, ಸಪೋರ್ಟ್ ಇದೆ, ಅದನ್ನು ಇದೇ ರೀತಿ ಮುಂದುವರಿಸಿ. ಮತ್ತು ಕನ್ನಡ ಮಾಧ್ಯಮದಲ್ಲಿ ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಈ ಒಂದು ವಿಡಿಯೋಗಳ ಕಂಟೆಂಟನ್ನು ನಾನು ತಂದು ಕನ್ನಡ ಮಾಧ್ಯಮದಾಗೆ ಏನು ಇದು ಕಾನೂನು ವಿಷಯ ಕಷ್ಟ ಅಂತಕ್ಕಂಥದ್ದನ್ನು ಕಷ್ಟ ಅಲ್ಲ ಅನ್ನುವ ರೀತಿಯಲ್ಲಿ ಮಾಡುವ ಒಂದು ಪ್ರಯತ್ನದಲ್ಲಿ ನಾನು ಈ ಎಲ್ಲ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಮತ್ತೊಮ್ಮೆ ಮನವರಿಕೆ ಮಾಡುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ. ನಮಸ್ಕಾರ, thank you.